ಹಾಗೆ ನಿನ್ನೆ ಬೆಳಿಗ್ಗೆ ದಿವಸ ಇಂಥ ಕಡೆಯಲ್ಲಿ ಒಂದು ಹೆಣ ಉಂಟು ಅಂತ ಊರಿನವರೆಲ್ಲ ಸೇರಿದ್ರು. ಆದರೆ ಅಲ್ಲಿಗೆ ಪೊಲೀಸ್ ಇಲಾಖೆಯವರು ಬರಬೇಕು, ನಾವು ನಾವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ನಮಗೆ ಎಲ್ಲಿಂದ ಗೊತ್ತಿರಲಿಲ್ಲ. ಆ ಟೈಮಿಗೆ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದಾಗ ಪೊಲೀಸ್ ಇಲಾಖೆಯವರು ಬರಲಿಲ್ಲ. ಅರ್ಧ ಗಂಟೆ ಟೈಮ್ ಕೊಟ್ಟರು ಬರ್ತೇವೆ ಅಲ್ಲಿ ಬರಲಿಲ್ಲ. ಅದಕ್ಕೆ ನಾವೊಂದು ಇನ್ನೂರು ಮುನ್ನೂರು ಜನ ಸೇರಿಕೊಂಡು ಕಡಬ ಪೊಲೀಸ್ ಠಾಣೆಗೆ ಹೋಗಿ ಮುತ್ತಿಗೆ ಹಾಕಿದೆವು, ಪ್ರತಿಭಟಿಸಿದೆವು. ಅಲ್ಲಿಗೆ ಮತ್ತೆ ಅವರ ಪೊಲೀಸ್ ಇಲಾಖೆಯ ಮೇಲಧಿಕಾರಿಗಳೆಲ್ಲ ಬಂದು ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಇಟ್ಟುಕೊಂಡು ಯಾರೋ ಒಬ್ಬ ಆರೋಪಿಯನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ರು. ಮತ್ತೆ ನಾವು ಯಾರ ಹೆಸರು ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದರೆ ಊರಿನವರೇ ಇಂಥ ಘಟನೆ ಮಾಡಿದ್ದಾರೆ ಅಂತ ನಾವು ನಂಬ ನಂಬಿರಲಿಲ್ಲ. ಆರೋಪಿ ಹಿಂದೆ ಇಲ್ಲಿ ಒಬ್ಬರನ್ನು ಕರ್ಕೊಂಡು ಬಂದು ಅಲ್ಲಿ ಮತ್ತೆ ಅವನನ್ನು ಸ್ಪಾಟಿಗೆ ಕರ್ಕೊಂಡು ಬಂದು ಸಂಜೆ ಹೊತ್ತಿಗೆ ಅಲ್ಲಿ ಹೋಗಿ ಬಾಡಿ ಸಿಕ್ಕಿತ್ತು ನಮಗೆ. ಆದರೆ ನಾವೆಲ್ಲ ಊರಿನವರು ಅಲ್ಲಿ ಹೋಗಿ ಬಾಡಿ ಸಿಕ್ಕಿದ ಆ ಜಾಗವನ್ನು ನೋಡಿದಾಗ ಅಲ್ಲಿ ನಮಗೆ ಅನಿಸಿದೇನೆಂದರೆ ಅದು ಅವ ಕೊಲೆ ಮಾಡೋದಿದ್ರೂ ಕೂಡ ಅಲ್ಲಿ ಒಬ್ಬನಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಇದರ ಹಿಂದೆ ಬೇರೆ ಜನಗಳಿದ್ದಾರೆ, ಒಂದು ಒಬ್ಬರಿಂದ ಆಗಲಿಕ್ಕಿಲ್ಲ, ಒಂದು ನಾಲ್ಕೈದು ಜನ ಇರ್ಬೋದು ಅಂತ ಭಾವಿಸಿ ನಾವು ನಿನ್ನೆ ಪೊಲೀಸಿನವರಿಗೂ ಹೇಳಿದ್ದೇವೆ. ಆದರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂದರೆ ಒಬ್ಬನೇ ಆರೋಪಿ ಅಂತ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಮಗೆಲ್ಲ ಸಂಶಯ ಇದೆ. ಈ ಒಬ್ಬ ಮಾಡಿದಂಥ ಈ ವಿಷಯವಲ್ಲ, ಕೊಲೆಯೂ ಅಲ್ಲ, ಇದರ ಹಿಂದ್ಗಡೆ ಬೇರೆ ಬೇರೆ ಜನಗಳಿದ್ದಾರೆ. ಆರೋಪಿಯ ಯಾರ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಅಂಥವರನ್ನು ಕೂಡ ರಕ್ಷಣೆ ಮಾಡಲಿಕ್ಕೆ ಈ ನಮ್ಮ ಈ ಭಾಗದ ಜನಪ್ರತಿನಿಧಿಗಳಿರ್ಬೋದು ಅಥವಾ ಬೇರೆ ಬೇರೆ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದವರು ರಕ್ಷಣೆಗೆ ಇದ್ದಾರೆ ಎನ್ನುವಂಥದ್ದು ನಮಗೆ ಒಂದು ಗಮನಕ್ಕೆ ಬಂತು, ಸಂಶಯ ಬಂತು. ಅದರ ಜೊತೆಯಲ್ಲಿ ಇಂಥ ಒಂದು ಹುಡುಗನ ಬಾಡಿಯನ್ನು ನಾವು ಏನೋ ದಫನ ಮಾಡಿದರೆ ನಮ್ಮ ಇಲಾಖೆಯವರು ನಮಗೆ ಯಾವುದೇ ರೀತಿಯಾದಂಥ ಒಂದು ಅವನಿಗೆ ಸಾಕ್ಷ್ಯವನ್ನು ನಾವು ನಾಶ ಮಾಡೋದಂತಲ್ಲ, ನಮಗೆ ಸರಿಯಾದ ಪ್ರೂಫ್ ಸಿಗುವುದಿಲ್ಲ ಇದರಲ್ಲಿ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿನ ಈಗ ಮನೆಯವರು ಇಲ್ಲಿ ಒತ್ತಡ ಮಾಡಿದರು, ಗ್ರಾಮ ಪಂಚಾಯತಿನ ಸದಸ್ಯರು ಯಾರು ಕೂಡ ನಮ್ಮ ಮನೆಗೆ ಬರಲಿಲ್ಲ, ಈ ವಿಚಾರದ ಬಗ್ಗೆ ಪಂಚಾಯತಿನಿಂದಾಗಲಿ ಯಾವುದೇ ವ್ಯವಸ್ಥೆ ಆಗಲಿಲ್ಲ ಅಂತೇಳಿ ಹೆಣ ಇಟ್ಟು ನಾವು ಪ್ರತಿಭಟನೆ ನೀವು ಊರಿನವ್ರು ಬರಬೇಕು ಅಂತ ಹೇಳಿದಕ್ಕೆ ನಾವು ಬಂದಿದ್ದೇವೆ. ಅದಕ್ಕೆ ಈಗ ಏನಾಗಿದೆ ಅಂದರೆ ಪಂಚಾಯತಿನವರು ಮೇಲಾಧಿಕಾರಿಗಳಿಗೆ ತಿಳಿಸಿ ಆ ಆರೋಪಿ ಸ್ಥಾನದಲ್ಲಿರತಕ್ಕಂಥ ಅವರಿಗೆ ಯಾರೆಲ್ಲ ಅವರ ಜೊತೆಯಲ್ಲಿದ್ದಾರೆ ಅಂಥವರಿಗೆ ಶಿಕ್ಷೆಯನ್ನು, ಕಠಿಣ ಶಿಕ್ಷೆಯನ್ನು ಮಾಡುವಲ್ಲಿ ಪಂಚಾಯತ್ನವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ ನಾವೀಗ ಇಷ್ಟು ಜನ ಸೇರಿದ್ದೇವೆ. ಗ್ರಾಮದಲ್ಲಿ ಆಗಬಾರ್ದು, ಹುಡುಗರನ್ನು ದಾರಿ ತಪ್ಪಿಸುವಂಥ ಕೆಲಸಗಳು, ಇಲ್ಲಿ ಗಾಂಜಾ ಮಾರಾಟ ಮಾಡ್ತಾರೆ ಅಂತೆ ಎಲ್ಲ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆ ಗಾಂಜಾ ಮಾರಾಟ ಮಾಡೋದಾದ್ರೆ ಯಾರು ಅಂತ ಹೇಳಲಿಕ್ಕೆ ನಾವು ಏನು ಪೊಲೀಸ್ ಇಲಾಖೆಯವರಲ್ಲ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತವಾಗಿ ಪ್ರತಿ ಎಲ್ಲಿ ಎಲ್ಲಿ ಗಲ್ಲಿ ಗಲ್ಲಿಯಲ್ಲಿ ತನಿಖೆಯನ್ನು ಮಾಡಿ ಆರೋಪಿಗಳನ್ನು ಹಿಡಿಬೇಕು. ಅಂಥವರಿಗೆ ನಮ್ಮ ಗ್ರಾಮಸ್ಥರ ಅವರಿಗೆ ನಮ್ಮ ಗ್ರಾಮಸ್ಥರಾದರೂ ಕೂಡ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದಕ್ಕೆ ಇಲಾಖೆಯವರು ನಮ್ಮ ಊರಿನವರ ಜೊತೆಯಲ್ಲಿ ಎಲ್ಲರೂ ಕೂಡ ಆ ಇಲಾಖೆಗೆ ನಾವು ಸಹಕಾರವನ್ನು ಕೊಡ್ತೇವೆ. ಇಂಥ ಘಟನೆ ಇನ್ನೂ ಪುರಾಣ ಪುನರಾವರ್ತನೆ ಬಿಲಿನೆಲೆಯಲ್ಲಿ ಆಗಬಾರದು ಅಂತ ಇಲ್ಲಿ ಸೇರಿದಂಥ ಎಲ್ಲ ಸಮಸ್ತರ ಅಭಿಪ್ರಾಯ. ನಂದು ಸತೀಶ್ ಶೆರ್ಕ, ಬಿಲಿನೆಲೆ.
ಇರೊಂದು ಮಾತು.
ಒಟ್ಟಿಗೆ ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ. ಒಟ್ಟಿಗೆ
ಈಗಾಗಲೇ ಕಳೆದ ಈಗಾಗಲೇ ಕಳೆದ ಇಪ್ಪತ್ತೇಳನೇ ತಾರೀಕಿಗೆ ಕಾಣೆಯಾಗಿದೆ ಅಂತ ಹೇಳುವಂಥದ್ದು ಮಾಹಿತಿಯನ್ನ ಅವರ ಮನೆಯವರಿಗೆ ಗೊತ್ತಾದ ತಕ್ಷಣ ಮಾರನೇ ದಿವಸ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಕೊಡ್ತಾರೆ.
ಗಟ್ಟಿ ಮಾತಾಡಿ.
ಅದರಲ್ಲಿ ಅವರನ್ನ ಇಲ್ಲಿ ಏನಿಲ್ಲ ಅಂತ ಹೇಳುವಂಥದ್ದು ಅವರು ಹಿಂದಕ್ಕೆ ಕಳಿಸ್ತಾರೆ. ಪುನಃ ಹೋಗಿ ಮ- ಮ- ಇದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಕಂಪ್ಲೇಂಟ್ ಅನ್ನು ತಗೊಳ್ಳಿಲ್ಲ. ಇದರ ಬಗ್ಗೆ ಅವರಿಗೆ ಸಂಶಯ ಬಂದು ಪುನಃ ಹುಡುಕಿದಾಗ ಮತ್ತೆ ಒತ್ತಡಗಳು ಬಂದಾಗ ನಿನ್ನೆ ತಾನೇ ಅದನ್ನ ಆ, ಹುಡುಕುವಂತ ಕೆಲಸ ಆಗಿ ಆ ಮೂಲಕ ಅವರನ್ನು ಹಿಡಿದು, ಯಾರು ಈಗೊಂದು ಯಾರು ಆರೋಪಿಯನ್ನು ಹಿಡಿದು ಅವನ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳುವಂಥ ಒತ್ತಡದಲ್ಲಿ ನಿನ್ನೆ ಒತ್ತಡ ಆದಾಗ ಅವರನ್ನು ಹುಡುಕುವಂತ ಕೆಲಸ ಆಯಿತು. ಆದರೆ ಇದರಲ್ಲಿ ಕ- ಕೇವಲ ಒಬ್ಬ ಅಲ್ಲ, ಈ ಘಟನೆಗೆ ಈ ಕೆಲಸ ಮಾಡಬೇಕಿದ್ರೆ ಕನಿಷ್ಠ ಒಂದು ಐದಾರು ಏಳು ಮಂದಿಯನ್ನು ಸೇರಿರಬೇಕು. ಇದನ್ನೇನೋ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾರೆ, ಆ ಹೆಣದ ಗುರುತು ಸಿಕ್ಕದಾಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಳೆದ ಐದಾರು ದಿನದಿಂದ ಹುಳಾಗಿದೆ. ನಿನ್ನೆ ಆಕ್ಚುಲಿ ಗುರುತು ಸಿಕ್ಕದಂತ ಒಂದು ಆ, ನಮಗೆ ಕಳೆಬರ ಸಿಕ್ಕಿದೆ. ಈ ಸಾಕ್ಷಿ ನಾಶ ಮಾಡಲಿಕ್ಕೆ ಇದನ್ನು ಭಾರಿ ಹೋರಾಟ ಮಾಡಿದ್ದಾರೆ. ಇದರ ಹಿಂದೆ ಏನೋ ಷಡ್ಯಂತ್ರ ಇದೆ. ಆ ಷಡ್ಯಂತ್ರವನ್ನು ತಕ್ಷಣ ಆ, ಭೇದಿಸಬೇಕು. ಆ ಷಡ್ಯಂತ್ರ ಯಾರೆಲ್ಲ ಇದ್ದಾರೆ ಅವರನ್ನು ಹಿಡಿದು, ಹೇಗೆ ಮೊನ್ನೆ ನಟ ದರ್ಶನ್ಗೆ ಆಗಿದೆ ಅಂತ ಕ- ಅದಕ್ಕಿಂತಲೂ ಕಠಿಣವಾದ ಆ, ಏನು ಸೆಕ್ಷನ್ ಅನ್ನು ಅವರ ಮೇಲೆ ಹಾಕಿ ಅವರನ್ನು ಒಳಗೆ ಹಾಕಬೇಕು. ಅದರೊಟ್ಟಿಗೆ ಬಿಳಿನೆಲೆ ಗ್ರಾಮ ಅಂತ ಹೇಳುವಂಥ ಶಾಂತಿ ಪ್ರಿಯವಾದಂಥ ಗ್ರಾಮವಾಗಿತ್ತು. ಇಲ್ಲಿ ಎಲ್ಲರೂ ಕೂಡ ಶಾಂತಿ ಪ್ರಿಯರಾಗಿದ್ದರು. ಆದರೆ ಇವತ್ತು ನಾವೇನೋ ನಲವತ್ತು ವರ್ಷ ದಾಟಿದವರು, ಆದರೆ ಇವತ್ತಿನ ಹುಡುಗರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದ ಹುಡುಗರನ್ನ ನೀವು ಮನೆಯಿಂದ ಕಳಿಸಿಗೆ ತಂದೆ ತಾಯಿಗೆ ಹೆದರಿಕೆ ಆಗ್ತಿದೆ. ಇನ್ನು ನಾವೀಗ ಸಹ ಇವರು ಏನು ಸಮಾಜ ಸೇವೆ ಮಾಡೋರನ್ನು ಇನ್ನು ಹಿಂದಕ್ಕೆ ಏನು ಸಮಾಜಕ್ಕೆ ಕಳಿಸುವಂಥ ಕೆಲಸವನ್ನು ಯಾರು ಮಾಡಲಿಕ್ಕೆ ತಯಾರಿಲ್ಲ. ಯಾಕೆ? ತನಗೊಬ್ಬ ಮಗ ಇರುವುದು, ಆ ಮಗನನ್ನು ಕಳ್ಕೊಳ್ಳಿಕ್ಕೆ ಯಾರು ತಯಾರಿರುವುದಿಲ್ಲ. ಹಾಗಾಗಿ ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ ಅವರನ್ನು ಹಿಡಿಬೇಕು. ಅದರೊಟ್ಟಿಗೆ ಈಗಾಗಲೇ ಹೇಳಿದರು ಏನು ಇಲ್ಲಿ ಡ್ರಗ್ಸ್ ಮಾಫಿಯಾ ಶುರುವಾಗಿದೆ ಅಂತೇಳಿ. ಎಲ್ಲೆಲ್ಲೇ ಡ್ರಗ್ಸ್ ಮಾಫಿಯಾ ಇದೆ, ಇದು ಕಳೆದ ನಾಲ್ಕೈದು ವರ್ಷದಿಂದ ಕೇಳ್ತಾ ಬರ್ತಾ ಇದೆ. ಆ ಡ್ರಗ್ಸ್ ಮಾಫಿಯಾದ ವಿರುದ್ಧ ಕೂಡ ಏನು ಆ, ಎಲ್ಲಿ ಆಗ್ತಿದೆ ಅದರ ಬಗ್ಗೆ ಕ್ರಮ ತಗೊಳ್ಳುವಂಥ ಕೆಲಸವನ್ನು ಇಲಾಖೆ ಮಾಡಬೇಕು. ಇಲಾಖೆ ಯಾರ ಇದು ಕೈ ಕೆಳಗೆ ಆಗದೆ ಅವರ ಏನು ನಿಯಮ ಉಂಟು, ಅವರ ಏನು ಕಾನೂನು ಉಂಟು, ಆ ಕಾನೂನನ್ನು ಪಾಲಿಸಿ ಅವರಿಗೆ ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡಬೇಕು ಕೊಡಬೇಕು. ಅದರೊಟ್ಟಿಗೆ ಏನು ಲಯ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕು. ಈ ಏನು ಕೆಟ್ಟ ಕೆಲಸಗಳನ್ನು ಮಾಡ್ತಾರೆ ಅದನ್ನು ಲಯ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭ ಹೇಳ್ತಾ, ಅದರೊಟ್ಟಿಗೆ ಇವತ್ತು ಪಂಚಾಯತಿಗೆ ಕೂಡ ಎಲ್ಲರೂ ನಮ್ಮ ಗ್ರಾಮದ ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿಯನ್ನು ಪಂಚಾಯತಿನ ಮೂಲಕ ಆ ಇಲಾಖೆಗೆ, ಅದು ತಹಶೀಲ್ದಾರಿಗೆ, ಎಸ್ ಸಿ ಅವರಿಗೆ ಮತ್ತು ಡಿ ಸಿ ಅವರಿಗೆ, ಅದರೊಟ್ಟಿಗೆ S P, D S P ಇವರೆಲ್ಲ ಕಳಿಸುವಂಥ ಕೆಲಸವನ್ನು ಕೂಡ ಈ ಪಂಚಾಯತ್ ಮೂಲಕ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದಾರೆ. ನಾಳೆ ಅದಕ್ಕೆ ಬಗ್ಗೆ ತುರ್ತು ಸಭೆಯನ್ನು ಕೂಡ ಮಾಡ್ತೇವೆ ಅಂತ ಹೇಳಿ ಪಂಚಾಯತ್ ಅಧ್ಯಕ್ಷರು ಹೇಳಿದ್ದಾರೆ ಈ ಘಟನೆ ಬಗ್ಗೆ. ಹಾಗಾಗಿ ನಮ್ಮ ಗ್ರಾಮದಲ್ಲಿ ಇನ್ನು ಮುಂದಕ್ಕೆ ಇಂಥ ಯಾವುದೇ ಒಂದು ಘಟನೆಗಳು ಆಗದ ಹಾಗೆ ಇಲ್ಲಿನ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಆಗಬೇಕು ಅಂತ ಹೇಳುವಂಥದ್ದನ್ನು ಇವತ್ತು ಪೊಲೀಸ್ ಇಲಾಖೆ ಇದರ ಬಗ್ಗೆ ಕಠಿಣ ಒಂದು ಕ್ರಮವನ್ನು ತಗೊಂಡು ಇನ್ನು ಮುಂದಕ್ಕೆ ಅವರ ಬಗ್ಗು ಬಡಿಯುವಂಥ ಕೆಲಸ ಆಗಬೇಕು ಅಂತ ಹೇಳಿ ಈ- ಇಲ್ಲಿ ಸೇರಿದಂಥ ಎಲ್ಲರ ಪರವಾಗಿ ನಾವು ಅದನ್ನು ಖಂಡಿಸಿ ಅವನನ್ನು ಅವನಿಗೆ ಶಿಕ್ಷೆ ಆಗಬೇಕು. ಅದರ ಹಿಂದೆ ಯಾರೆಲ್ಲ ಇದ್ದಾರೆ ಅವರನ್ನು ಕೂಡ ಆ, ಇದು ಮಾಡಬೇಕು. ಯಾವುದೇ ರಾಜಕೀಯ ಒತ್ತಡವನ್ನು ತರಬಾರ್ದು. ಇಲ್ಲಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಒಂದು ರಾಜ ರಾಜಕೀಯ ಒತ್ತಡ ಇದೆ, ಹಾಗಾಗಿ ಅವನು ಲೇಟ್ ಮಾಡ್ತಿದ್ದಾರೆ, ತಡ ಮಾಡ್ತಿದ್ದಾರೆ. ಇದರಲ್ಲಿ ಈ ಮ- ಏನು ಶವದಲ್ಲಿ ಶ- ರಾಜಕೀಯ ಮಾಡೋದು ಬೇಡ, ಬೇರೆ ಯಾವುದಾದ್ರು ರಾಜಕೀಯ ಮಾಡಲಿ. ಆದರೆ ಈ ಶವದಲ್ಲಿ ರಾಜಕೀಯ ಮಾಡದೆ ಅವನಿಗೆ ಆ ನ್ಯಾಯ ಸಿಗಿಸುವಂತ ಕೆಲಸವನ್ನು ಆ ಮನೆಯವರಿಗೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾವು ಹಕ್ಕೊತ್ತಾಯವನ್ನು ಮಾಡ್ತಿದ್ದೇವೆ. ಮುರಳೀಧರ್ ಎರ್ಮೈಲ್.